Om shanti. ಸ್ವ -ವೆಕ್ತಿತ್ವ ನಿರ್ವಹಣೆ, self management, leadership. ಪ್ರತಿಯೊಂದು ತತ್ವವನ್ನು ಆಳವಾಗಿ ಅಳವಡಿಸಿಕೊಂಡ್ರೆ ಜೀವನದಲ್ಲಿ ಸಮತೋಲನ, ಶಿಸ್ತು ಮತ್ತು ಆತ್ಮವಿಶ್ವಾಸ ಬೆಳೆಯುತ್ತದೆ. ಉದಾಹರಣೆಗೆ, ಸ್ವ ಅರಿವು ಅಂದರೆ self awareness ಬೆಳೆದರೆ ನಾವು ನಮ್ಮ ಶಕ್ತಿಗಳು ಹಾಗೂ ದೌರ್ಬಲ್ಯಗಳನ್ನು ತಿಳಿದುಕೊಂಡು ಸರಿಯಾದ ದಾರಿಯಲ್ಲಿ ಸಾಗಬಹುದು. ಸ್ವ ನಿಯಂತ್ರಣ ಅಂದರೆ self control ಬೆಳೆದರೆ ಆಕಸ್ಮಿಕ ನಿರ್ಧಾರಗಳಿಂದ ಅಥವಾ ಭಾವನಾತ್ಮಕ ಪ್ರತಿಕ್ರಿಯೆಯಿಂದ ಉಂಟಾಗುವ ಹಾನಿಯನ್ನು ತಪ್ಪಿಸಬಹುದು. ಜವಾಬ್ದಾರಿ ಅಂದರೆ ಅಕೌಂಟಬಿಲಿಟಿ ಅಳವಡಿಸಿಕೊಂಡ್ರೆ ಇತರರ ವಿಶ್ವಾಸ ಮತ್ತು ಗೌರವ ಪಡೆಯುತ್ತೇವೆ. ಸಮಯ ನಿರ್ವಹಣೆ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅಭ್ಯಾಸ ಮಾಡಿಕೊಂಡರೆ ಒತ್ತಡವಿಲ್ಲದೆ ಹೆಚ್ಚು ಸಾಧಿಸಬಹುದು. Om shanti.